ಸೂರ್ಯ ಬಲಿಷ್ಠವಾಗಿದ್ದಾಗ ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಎನ್ನುವುದು ನಿಮಗೆ ಸ್ಪಷ್ಟವಾಗಿ ತಿಳಿದಿರುತ್ತದೆ. ಸಹಜವಾಗಿ ಬಲಿಷ್ಠ ಸೂರ್ಯ ಇದ್ದರೆ ಅವರ ಆತ್ಮವಿಶ್ವಾಸ ಕೂಡ ಚೆನ್ನಾಗಿರುವುದು. ದುರ್ಬಲವಾಗಿದ್ದರೆ ಅಲ್ಲಿ ನೋಡಿ ಗೊಂದಲ ಜಾಸ್ತಿ, ನಾವು ಏನು ಮಾಡಬೇಕಂತಲೇ ನಮಗೆ ಗೊತ್ತಿಲ್ಲ, ನಾವು ಸುಮ್ಮನೆ ಏನೋ ಒಂದು ಜೀವನದಲ್ಲಿ ಮಾಡ್ತಾ ಇರ್ತೇವೆ. ಅದೇ ಜೀವನದಲ್ಲಿ ಏನಾದರೂ ಒಂದು ಕಠಿಣ ನಿರ್ಧಾರ ಬೇಕಂದರೆ ನಮಗೆ ಹೆದರಿಕೆ ಆಗ್ತದೆ. ನಾವು ಹೋಗಿ ನಮ್ಮ ಫ್ರೆಂಡ್ಸ್ ಹತ್ರ ಕೇಳ್ತೇವೆ, ಅಪ್ಪನ ಹತ್ರ ಕೇಳ್ತೇವೆ, ಅಮ್ಮನ ಹತ್ರ ಕೇಳ್ತೇವೆ. ಹೀಗೆ ಸಿಂಪಲ್ ಸಿಂಪಲ್ ಥಿಂಗ್ಸ್ಗೂ ಕೂಡ ನಾವು ಬೇರೆಯವರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ನಮ್ಮದೇ ಆದ ನಿರ್ಧಾರ ಇಲ್ಲ, ನಮಗೆ ಹೆದರಿಕೆ, ನಾವೇನಾದರೂ ತಪ್ಪು ನಿರ್ಧಾರ ತೆಗೆದುಕೊಂಡ್ರೆ ಈ ಥರದ ಹೆದರಿಕೆ ನಮ್ಮಲ್ಲಿರುತ್ತದೆ. ಹಾಗಾಗಿ ಇವರಲ್ಲಿ ಆತ್ಮವಿಶ್ವಾಸ ಕಡಿಮೆ ಇರುತ್ತದೆ. ಇದು ದುರ್ಬಲ ಸೂರ್ಯನ ಒಂದು ಲಕ್ಷಣ. ಮುಂದೆ ನಾವು ಆರೋಗ್ಯದ ವಿಚಾರದಲ್ಲಿ ನೋಡೋದಾದರೆ, ಯಾರಿಗೆ ಸೂರ್ಯ ಬಲವಾಗಿರುತ್ತಾನೋ ಅವರ ಆರೋಗ್ಯ ಚೆನ್ನಾಗಿ ಇರುತ್ತದೆ. ಸಾಮಾನ್ಯವಾಗಿ ಅವರಿಗೆ ಜ್ವರ, ಶೀತ, ಕೆಮ್ಮ ಎಲ್ಲ ಬಂದರೆ ಇವರು ಅವರಷ್ಟಕ್ಕೆ ಇರ್ತಾರೆ, ಅದು ತನ್ನಷ್ಟಕ್ಕೆ ತಾನು ಹೋಗ್ತದೆ. ಸೊ ಇವರೇನು ಎಕ್ಸ್ಟ್ರಾ ಎಫರ್ಟ್ ಹಾಕೋದಿಲ್ಲ ಅಥವಾ ರಜೆ ತಗೊಳ್ಳೋದಿಲ್ಲ, ಏನು ಮಾಡೋದಿಲ್ಲ. ಅದನ್ನು ಎದುರಿಸುವಂತಹ ಶಕ್ತಿ ಇವರ ದೇಹಕ್ಕೆ ಇದೆ. ಒಂದು ವೇಳೆ ಸೂರ್ಯ ದುರ್ಬಲವಾಗಿದ್ದರೆ ಒಂದು ಶೀತ ಬಂದರೆ ಸಾಕು, ಇವರು ಮತ್ತೆ ಆ ದಿವಸ ರಜೆ, ಏನು ಮಾಡುವುದಿಲ್ಲ. ನೆಕ್ಸ್ಟ್ ದಿವಸ ಕೆಮ್ಮು, ಮೂರನೇ ದಿವಸ ಜ್ವರ.